ಇನ್ನು ದೆಹಲಿನಲ್ಲಿ ದಟ್ಟ ಮಂಜು ಆವರಿಸಿದೆ. ಅದರ ಪರಿಣಾಮ ಎಷ್ಟರ ಮಟ್ಟಿಗೆ ಇದೆ ಅಂದರೆ ಅಲ್ಲಿ ವಿಮಾನಗಳು ಹಾರಾಡ್ತಿಲ್ಲ. ಯಾಕಂದರೆ ವಿಮಾನಗಳ ಹಾರಾಟವನ್ನು ಅಲ್ಲಿ ರದ್ದುಗೊಳಿಸಲಾಗಿದೆ. ಕೆಟ್ಟ ಹವಾಮಾನ ಹಿಂಗಾಗಿ ಏನು ಅಂದರೆ 110 ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯಗಳಾಗಿವೆ, ಕೆಲವೊಂದು ಕ್ಯಾನ್ಸಲ್ ಆಗಿವೆ. ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ನೋಡಿ, ಇದು ದೆಹಲಿಯ ದುಸ್ಥಿತಿ. ಲೈಟ್ ಹಾಕೊಂಡು ಬರ್ತಿರೋಂಥ ವಿಮಾನನೇ ನೆಟ್ಟ ಕಾಣಲ್ಲ, ಇನ್ನು ವೆಹಿಕಲ್ಗಳ ಗತಿ ಏನು? 110 ವಿಮಾನಗಳ ಹಾರಾಟವನ್ನು ವಿಳಂಬಗೊಳಿಸಲಾಗಿದೆ. ಜೊತೆಗೇನು ಅಂತಂದರೆ ಕೆಲವೊಂದು ಹಾರಾಟಗಳನ್ನು ಅಲ್ಲಿ ಸ್ಟಾಪ್ ಮಾಡಲಾಗಿದೆ. ಬರೀ ಅದು ಫ್ಲೈಟಿಗೆ ಮಾತ್ರ ಅನ್ವಯ ಆಗುತ್ತೆ ಅಂದ್ಕೋಬೇಡಿ, 25 ರೈಲುಗಳ ಸಂಚಾರದಲ್ಲೂ ಕೂಡ ವ್ಯತ್ಯಯ ಆಗಿದೆ. ದಟ್ಟ ಮಂಜಿನಿಂದ ವಾಹನ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ. ಎಷ್ಟರ ಮಟ್ಟಿಗೆ ಅಂತಂತಂದರೆ ನಿಮಗೆ 50-50 ಮೀಟರ್ ಮುಂದಿರುವಂಥ ವೆಹಿಕಲ್ಗಳು ಕೂಡ ಕಾಣ್ತಾ ಇಲ್ಲ. ಇನ್ನು ಅಂಥದ್ರಲ್ಲಿ ಫ್ಲೈಟಿನ ಗತಿ ಏನು, ಟ್ರೈನ್ ಗತಿ ಏನು, ಅಷ್ಟೊಂದು ವೇಗವಾಗಿ ಬರ್ತಿರುವಂಥದ್ದು. ಹಿಂಗಾಗಿ.